ಶ್ರೀ ಗುರುಭ್ಯೋ ನಮಃ. ನಿಮಗೆಲ್ಲ ನಿಮ್ಮ ಪ್ರೀತಿಯ ಪುರೋಹಿತರಾಗಿರ್ತಕ್ಕಂತಹ ವಿದ್ವಾನ್ ದಯಾನಂದ ಶರ್ಮ ಮಾಡುವಂತಹ ಅನಂತ ಪ್ರಣಾಮಗಳು. ಇಲ್ಲಿಯವರೆಗೂ ಕೂಡ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ shining Sharma and Sharma ಎಂಬತಕ್ಕಂತಹದ್ದಾಗಿ ಹೆಸರನ್ನೇ ಇಟ್ಟುಕೊಂಡಿದ್ವಿ. ನೀವೆಲ್ಲ ಆ ಒಂದು ಹೆಸರಿಗೆ ನನಗೆ ಇಷ್ಟು ಇಷ್ಟು ದಿವಸಗಳು ಪ್ರೋತ್ಸಾಹವನ್ನು ಮಾಡಿದ್ದೀರಾ. ಇನ್ನು ಮುಂದೆ ಅದನ್ನು ಶರ್ಮಾ ಅಂಡ್ ಶರ್ಮಾ ಎಂಬತಕ್ಕಂತಹದ್ದಾಗಿ ಬದಲಾವಣೆಯನ್ನು ಮಾಡಿಕೊಂಡು ಅದೇ ಚಾನಲನ್ನು ಮುಂದುವರಿಸ್ತಾ ಇದ್ದೇನೆ. ನೀವು ಯಾವ ರೀತಿಯಲ್ಲಿ ಮೊದಲು ಪ್ರೋತ್ಸಾಹವನ್ನು ಮಾಡಿದರೂ ಅದೇ ರೀತಿಯಲ್ಲಿ ನನಗೆ ಹೆಚ್ಚಿನದಾಗಿರ್ತಕ್ಕಂತಹ ಪ್ರೋತ್ಸಾಹವನ್ನು ಮಾಡಿ ಧಾರ್ಮಿಕತೆಯನ್ನು ಉಳಿಸ್ಲಿಕ್ಕೆ ಬೆಳೆಸಲಿಕ್ಕೆ ಸಹಕಾರವನ್ನು ಮಾಡ್ತೀರಿ ಅಂತಕ್ಕಂತಹದ್ದಾಗಿ ನಂಬ್ತಾ ಈ ದಿವಸ ಸಂಚಿಕೆಯನ್ನು ಪ್ರಾರಂಭವನ್ನು ಮಾಡ್ತಾ ಇದ್ದೇನೆ. ನಿಮಗೆಲ್ಲ ನಾನು ಹೇಳುವಂತಹ ವಿಷಯಗಳು ಇಷ್ಟವಾದರೆ ಶರ್ಮಾ ಅಂಡ್ ಶರ್ಮಾ ಎಂಬತಕ್ಕಂತಹ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ ಎಂಬತಕ್ಕಂತಹದ್ದಾಗಿ ಹೇಳ್ತಾ ಈ ದಿವಸ ಸಂಚಿಕೆಯನ್ನು ಪ್ರಾರಂಭಿಸೋಣ. ನೋಡಿ, ಈ ದಿವಸ ಸಂಚಿಕೆಯಲ್ಲಿ ಸ್ವರ್ಣಗೌರಿಯ ಪೂಜಾ ವಿಧಾನವನ್ನು ಹೇಳ್ತಾ ಇದ್ದೇನೆ. ಇನ್ನೇನು ಇದೇ ತಿಂಗಳ ಇಪ್ಪತ್ತಾರನೇ ತಾರೀಕು ಮಂಗಳವಾರದಂದು ಸ್ವರ್ಣಗೌರಿಯ ವ್ರತ ಬರ್ತಾ ಇದೆ. ಆ ವ್ರತವನ್ನು ಯಾವ ರೀತಿಯಲ್ಲಿ ಆಚರಣೆಯನ್ನು ಮಾಡಬೇಕು ಅಂತ ಹೇಳಿ ನೋಡಿ, ನಮಗೆಲ್ಲ ಒಂದು ಸಂಶಯ. ಆ ಸಂಶಯವನ್ನು ಪರಿಹಾರ ಮಾಡಿ ಮುಂದೆ ಹೋಗೋಣ. ಏನಂತ ಹೇಳಿದ್ರೆ ನೋಡಿ, ಒಂದೊಂದು ಬಾರಿ ಹಿಂದಿನ ದಿವಸ ಪೂರ್ತಿಯಾಗಿ ತೃತೀಯ ಬಂದಿರುತ್ತೆ, ಮರು ದಿವಸ ಸ್ವಲ್ಪ ಬೆಳಗ್ಗೆ ಒಂದು ಹತ್ತು ಗಂಟೆಯ ಸಮಯದವರೆಗೂ ತೃತೀಯ ಇರುತ್ತೆ. ಸಾಧಾರಣವಾಗಿ ಸ್ವರ್ಣಗೌರಿ ವ್ರತವನ್ನು ಭಾದ್ರಪದ ಶುದ್ಧ ತದಿಗೆ ಎಂದು ಆಚರಣೆಯನ್ನು ಮಾಡಬೇಕು ಅಂತ ಹೇಳಿ ಗ್ರಂಥದಲ್ಲಿ ಹೇಳಿದ್ದಾರೆ. ಹಾಗಾದರೆ ಹಿಂದಿನ ದಿವಸ ಪೂರ್ತಿಯಾಗಿ ತೃತೀಯ ಬಂದಿದೆ, ಈ ದಿವಸ ಮರುದಿವಸ ಬೆಳಗ್ಗೆ ಒಂದು ಹತ್ತು ಗಂಟೆ ತನಕ ಮಾತ್ರ ತೃತೀಯ ಇದೆ ಅಂತ ಹೇಳಿದ್ರೆ ಯಾವತ್ತು ಹಾಗಾದರೆ ವ್ರತವನ್ನು ಆಚರಣೆಯನ್ನು ಮಾಡಬೇಕು ಅಂತ ಹೇಳಿ, ಯಾವತ್ತು ವ್ರತವನ್ನು ಆಚರಣೆಯನ್ನು ಮಾಡಬೇಕು ಅಂತ ಹೇಳಿದ್ರೆ ನೋಡಿ, ಶಾಸ್ತ್ರಬದ್ಧವಾಗಿ ಹೇಳುವಾಗ ವೈದಿಕ ವಿಧಿವಿಧಾನಗಳಿಗೆ, ವ್ರತಗಳಿಗೆ, ಹೋಮಾದಿಗಳಿಗೆ, ದೇವತಾ ಕಾರ್ಯಗಳಿಗೆ ಪ್ರಾತಃ ಕಾಲವನ್ನು ಹೇಳಿದ್ದಾರೆ. ಅಂದರೆ ಸೂರ್ಯೋದಯ ಯಾವ ದಿವಸ ಸಿಗುತ್ತೋ, ಅಂದರೆ ಹಿಂದಿನ ದಿವಸ ಪೂರ್ತಿಯಾಗಿ ನಕ್ಷತ್ರ ಇದ್ದರೂ ಬೆಳಗಿನ ಜಾವ ಸೂರ್ಯೋದಯಕ್ಕೆ ಆ ನಕ್ಷತ್ರವಾಗಲಿ ಆ ತಿಥಿಯಾಗಲಿ ಇಲ್ಲ ಅಂತ ಹೇಳಿದ್ರೆ ಅದನ್ನು ಮಾನ್ಯತೆ ಮಾಡಲಿಕ್ಕೆ ಬರೋದಿಲ್ಲ. ಯಾವ ದಿವಸ ಸೂರ್ಯೋದಯದಲ್ಲಿ ತೃತೀಯ ಬರ್ತಾ ಇದೆಯೋ ಆ ತೃತೀಯ ಬರ್ತಾ ಇರತಕ್ಕಂತಹ ದಿವಸವೇ ಆ ಒಂದು ವ್ರತವನ್ನು ಆಚರಣೆಯನ್ನು ಮಾಡಬೇಕು, ಸ್ವರ್ಣಗೌರಿ ವ್ರತವನ್ನು ಅಂತ ಹೇಳಿದ್ದಾರೆ. ಅಂದರೆ ಯಾವತ್ತು ಬರ್ತಾ ಇದೆ ಅಂತ ಹೇಳಿದ್ರೆ ಇಪ್ಪತ್ತಾರನೇ ತಾರೀಕು ಮಂಗಳವಾರದ ದಿವಸ ಆ ಒಂದು ವ್ರತದ ತೃತೀಯ ತಿಥಿ ಬರ್ತಾ ಇದೆ. ಆವತ್ತೇ ವ್ರತವನ್ನು ಆಚರಣೆಯನ್ನು ಮಾಡಬೇಕು. ಹೇಗೆ ವ್ರತವನ್ನು ಮಾಡಬೇಕು ಅಂತ ಹೇಳಿದ್ರೆ ನೋಡಿ, ವ್ರತಕ್ಕೆ ಬೇಕಾಗಿರ್ತಕ್ಕಂತಹ ವಸ್ತುಗಳನ್ನೆಲ್ಲ ಮೊದಲೇ ಹೊಂದಿಸಿಟ್ಕೊಳ್ಬೇಕು. ನಮಗೆ ಬೇಕಾಗಿರ್ತಕ್ಕಂತಹ ಮೃತ್ತಿಕಾ ಮೂರ್ತಿಯನ್ನು, ಅಂದರೆ ಮಣ್ಣಿನಿಂದ ಮಾಡಿರ್ತಕ್ಕಂತಹ ಗೌರಿಯನ್ನು ತಂದಿಟ್ಕೊಳ್ಬೇಕು. ಸ್ವರ್ಣಗೌರಿ ವ್ರತಕ್ಕೆ ಬೇಕಾಗಿರ್ತಕ್ಕಂತಹ ವಸ್ತುಗಳು ಯಾವ ಯಾವುದು ಅಂತ ಹೇಳಿದ್ರೆ ನೋಡಿ, ಅರಿಶಿನ, ಕುಂಕುಮ, ಗಂಧ, ಚಂದನ, ನಂತರ ಹಲವು ವಿಧವಾಗಿರ್ತಕ್ಕಂತಹ ಪುಷ್ಪಗಳು, ನಂತರ ದೇವರಿಗೆ ಸಮರ್ಪಣೆಯನ್ನು ಮಾಡಲಿಕ್ಕೆ ಬಾಗಿಣಗಳು, ಐದು ಜೊತೆ ಬಾಗಿಣಗಳನ್ನು ತಯಾರಿಸಿ ಇಟ್ಕೊಳ್ಬೇಕು. ಮೊದಲೇ ಬಾಗಿಣಕ್ಕೆ ಬೇಕಾಗಿರ್ತಕ್ಕಂತಹ ವಸ್ತುಗಳನ್ನೆಲ್ಲ ಅದರಲ್ಲಿ ಹಾಕಿ ಜೋಡಿಸಿ ಇಟ್ಟುಕೊಂಡಿರಬೇಕು. ನಂತರ ದೇವರಿಗೆ ಸಮರ್ಪಣೆಯನ್ನು ಮಾಡಲಿಕ್ಕೆ ಗೆಜ್ಜೆ ವಸ್ತ್ರಾದಿಗಳು, ದೇವರಿಗೆ ನೈವೇದ್ಯವನ್ನು ಮಾಡಲಿಕ್ಕೆ ಹೋಳಿಗೆ, ನಂತರ ಪಾನಕ, ನಂತರ ಕಬ್ಬಿನ ತುಂಡು, ನಂತರ ದೇವರಿಗೆ ಸಮರ್ಪಣೆಯನ್ನು ಮಾಡಲಿಕ್ಕೆ ಕೋಸಂಬರಿಗಳನ್ನು ಮಾಡಿಟ್ಕೊಂಡಿರಬೇಕು. ಇದಿಷ್ಟು ಹಣ್ಣು ಕಾಯಿ, ಇದು ನೈವೇದ್ಯಕ್ಕೆ ಬೇಕಾಗಿರ್ತಕ್ಕಂತಹ ವಸ್ತುಗಳು. ಸ್ವರ್ಣಗೌರಿಯನ್ನು ಯಾವುದರಿಂದ ತರಬೇಕು ಅಂತ ಹೇಳಿ, ಯಾರು ಸ್ವರ್ಣಗೌರಿ ಅಂತ ಹೇಳಿದ್ರೆ ಮಣ್ಣಿನಿಂದ ಮಾಡಿರ್ತಕ್ಕಂತಹದ್ದ ಮರಳಿಂದ ತೆಗೆದಂತಹ ದೇವತೆಯನ್ನ ಸ್ವರ್ಣಗೌರಿ ಅಂತ ಕರೆದಿದ್ದಾರೆ. ಅಂದರೆ ಮರಳಿನಿಂದ ಮಾಡಿರ್ತಕ್ಕಂತಹ ಮೂರ್ತಿಯನ್ನು ಸ್ವರ್ಣಗೌರಿ ಅಂತ ಹೇಳಿದ್ದಾರೆ. ನೋಡಿ, ವಿಶೇಷವಾಗಿ ಇಡುವವರು ಬಂಗಾರದ ಗೌರಿಯನ್ನೇ ಇಡಬಹುದು. ಸಾಧ್ಯವಾಗಿಲ್ಲ ಅಂತ ಹೇಳಿದ್ರೆ ಮಣ್ಣಿನಿಂದ ಮಾಡಿರ್ತಕ್ಕಂತಹ ಮೂರ್ತಿಯನ್ನು ಇಡಬಹುದು. ಶುದ್ಧವಾಗಿ ಹಲವಾರು ಸಂಪ್ರದಾಯಗಳುಂಟು. ಶುದ್ಧವಾಗಿ ಮಾಡುವವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ನೀರಿನ ಜಲಾಶಯಗಳಿಗೆ ಹೋಗ್ತಾರೆ, ಕೆರೆಗೆ ಹೋಗ್ತಾರೆ, ಜಲಾಶಯಗಳಿಗೆ ಹೋಗ್ತಾರೆ, ನದಿಗಳಿಗೆ ಹೋಗ್ತಾರೆ. ಈ ರೀತಿ ಹೋಗಿ ಅಲ್ಲಿ ಗಂಗಾ ಪೂಜಾದಿಗಳನ್ನು ಆಚರಣೆಯನ್ನು ಮಾಡಿ ಅಲ್ಲಿಂದ ಗೌರಿಯನ್ನು ತಂದು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡ್ತಾರೆ. ನಮಗೆಲ್ಲೂ ನದಿಗೆ ಹೋಗಲಿಕ್ಕೆ ಸಾಧ್ಯವಾಗೋದಿಲ್ಲ, ನಮ್ಮೂರಿನಲ್ಲಿ ಯಾವುದೇ ರೀತಿಯಾದಂತಹ ಸೌಕರ್ಯಗಳು ಇಲ್ಲ, ನದಿ ಕೆರೆಗಳಿಲ್ಲ ಅಂತ ಹೇಳಿದ್ರೆ ಪಟ್ಟಣಗಳಲ್ಲಿ ಮಾಡುವವರು ಹೇಗೆ ಮಾಡಬೇಕು ಅಂತ ಅಂದಾಗ ನೋಡಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಶುದ್ಧವಾದ ಜಲವನ್ನು ಒಂದು ಹಿತ್ತಾಳೆಯ ಪಾತ್ರೆಯಲ್ಲಾಗಲಿ ತಾಮ್ರದ ಪಾತ್ರೆಯಲ್ಲಾಗಲಿ ತುಂಬಿಸಿ ಇಟ್ಟುಕೊಳ್ಬೇಕು. ಅದರಲ್ಲಿ ಶುದ್ಧವಾಗಿರ್ತಕ್ಕಂತಹ ನದಿಯಿಂದ ತಂದಂತಹ ಮಣ್ಣಾಗಲಿ ಮರಳಾಗಲಿ ಮೊದಲೇ ಆ ಪಾತ್ರೆಯಲ್ಲಿ ಹಾಕಿಟ್ಕೊಳ್ಬೇಕು. ನಾನು ಹೇಳಿರ್ತಕ್ಕಂತಹ ಎಲ್ಲ ಪೂಜಾ ವಸ್ತುಗಳನ್ನು ತಗೊಂಡು ಮನೆಯ ಹೆಣ್ಣು ಮಕ್ಕಳೆಲ್ಲ ಸೇರಿಕೊಂಡು ಆ ಒಂದು ಪಾತ್ರೆಯ ಬಳಿಗೆ ಹೋಗಬೇಕು. ಆ ಪಾತ್ರೆಯ ಬಳಿಗೆ ಹೋಗಿ ಅಲ್ಲಿ ಗಂಗಾ ಪೂಜೆಯನ್ನು ಆಚರಣೆಯನ್ನು ಮಾಡಬೇಕು. ಗಂಗಾ ಪೂಜೆಯನ್ನು ಆಚರಣೆಯನ್ನು ಮಾಡಿ ಹರಿದ್ರಾ ವಸ್ತ್ರಾದಿಗಳನ್ನೆಲ್ಲ ಸಮರ್ಪಣೆಯನ್ನು ಮಾಡಿ ಆ ಒಂದು ಗಂಗೆ ಪೂಜೆ ಮುಗಿದ ನಂತರ ಮನೆಯ ಯಜಮಾನರಿರ್ತಾರಲ್ಲ, ಆ ಯಜಮಾನರು ಒಂದು ಮೂರು ಬಾರಿ ಮಣ್ಣನ್ನು ನೀರಿನಲ್ಲಿ ಕಲಸಿ ನಂತರ ಅದರಿಂದ ಒಂದು ಮುಷ್ಟಿಯಷ್ಟಾಗುವಂತಹ ಮಣ್ಣನ್ನು ತೆಗೆದು ಒಂದು ಹರಿದ್ರಾ ವಸ್ತ್ರದಲ್ಲಿ ಅಂತ ಹೇಳಿದ್ರೆ ಒಂದು ಹಳದಿಯ ಬಟ್ಟೆಯಲ್ಲಿ ಹಾಕಿ ಅದನ್ನು ಗಂಟು ಹಾಕಿ ಒಂದು ತಟ್ಟೆಯಲ್ಲಿ ಅಕ್ಕಿಯಿಂದ ಆವೃತವಾಗಿರ್ತಕ್ಕಂತಹ ತುಂಬಿರ್ತಕ್ಕಂತಹ ತಟ್ಟೆಯಲ್ಲಿ ಆ ಒಂದು ಸ್ವರ್ಣಗೌರಿಯನ್ನು ಇಟ್ಟುಕೊಂಡು ಬಿಡಬೇಕು. ನಂತರ ಅದೇ ಕಲಶವನ್ನು ತೆಗೆದುಕೊಂಡು ಹೋಗಿರಬೇಕು. ಕಲಶದಲ್ಲಿ ನೀರನ್ನು ತುಂಬಿಸಿಕೊಂಡು ಅದನ್ನು ಆ ತಟ್ಟೆಯಲ್ಲಿ ಇಟ್ಟುಕೊಂಡು ಅಲ್ಲಿ ಆ ಒಂದು ಸ್ವರ್ಣಗೌರಿಗೆ ಷೋಡಶೋಪಚಾರ ಪೂಜಾದಿಗಳನ್ನು ಆಚರಣೆಯನ್ನು ಮಾಡಿ ದೇವರಿಗೆ ಅಲ್ಲೇ ಒಂದು ಬಾಗಿನವನ್ನು ಸಮರ್ಪಣೆಯನ್ನು ಮಾಡಬೇಕು. ಬಾಗಿನವನ್ನು ಸಮರ್ಪಣೆಯನ್ನು ಮಾಡಿ ಅದಕ್ಕೆ ಧೂಪ ದೀಪಾದಿ ನೈವೇದ್ಯಗಳನ್ನು ಆಚರಣೆಯನ್ನು ಮಾಡಿ ಮಂಗಳಾರತಿಯನ್ನು ಮಾಡಿಕೊಂಡು
ತಟ್ಟೆಯನ್ನು ಎತ್ತುಕೊಂಡು ಯಜಮಾನರು ಹೊರಡಬೇಕು. ಅದಕ್ಕೆ ಮೊದಲು ಏನು ಮಾಡಬೇಕು ಅಂತ ಹೇಳಿದ್ರೆ, ಯಾರ್ಯಾರು ಹೆಣ್ಮಕ್ಳು ಮುತ್ತೈದರೆಲ್ಲ ಹೋಗಿರ್ತಾರಲ್ಲ ಅವರಿಗೆಲ್ಲ ಮಡಿಲು ತುಂಬಬೇಕು ಅಂತ ಹೇಳಿ. ಏನು ಮಡಿಲು ತುಂಬೋದು ಅಂತ ಹೇಳಿದ್ರೆ, ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ, ಬಾಳೆಹಣ್ಣನ್ನು ಇಟ್ಟು ಎಷ್ಟು ಜನ ಹೆಣ್ಮಕ್ಳು ಹೋಗಿರ್ತಾರೋ ಅಷ್ಟು ಜನ ಹೆಂಗಸರಿಗೂ ಮಡಿಲನ್ನು ತುಂಬಿಕೊಳ್ಳಬೇಕು. ಮಡಿಲನ್ನ ತುಂಬಿಕೊಂಡು ಆ ಗೌರಿಯನ್ನು ತೆಗೆದುಕೊಂಡು ತಮ್ಮ ಮನೆಯ ಬಾಗಿಲಿಗೆ ಬರಬೇಕು. ಮನೆಯ ಬಾಗಿಲಿಗೆ ಬಂದ ಕಾಲದಲ್ಲಿ ಅಲ್ಲಿ ಒಂದು ಕದಲಾರತಿಯನ್ನು ಮಾಡಿ ದೇವರಿಗೆ ಒಂದು ಇಡಗಾಯನ್ನು ಹೊಡೆದು ನಂತರ ಆ ಗೌರಿಯನ್ನು ಮನೆಯೊಳಗಡೆ ಬಲಗಾಲನ್ನ ಇಟ್ಟು ಪ್ರವೇಶವನ್ನು ಮಾಡಬೇಕು. ಇದಿಷ್ಟು ಸ್ವರ್ಣಗೌರಿಯನ್ನು ಮನೆಗೆ ಹೇಗೆ ತರಬೇಕು ಎಂಬತಕ್ಕಂತಹ ವಿಷಯ. ಮುಂದೆ ಸ್ವರ್ಣಗೌರಿಯನ್ನು ಯಾವ ರೀತಿಯಲ್ಲಿ ಪೂಜಾ ವಿಧಿವಿಧಾನಗಳನ್ನು ಆಚರಣೆಯನ್ನು ಮಾಡಬೇಕು ಎಂಬತಕ್ಕಂಥದ್ದಾಗಿ ಮತ್ತೊಂದು ವಿಡಿಯೋವನ್ನು ಮಾಡಿ ನಿಮಗದರ ಬಗ್ಗೆ ತಿಳಿಸ್ಕೊಡ್ತೇನೆ. ಈ ವಿಷಯ ನಿಮಗೆ ಇಷ್ಟವಾಗಿದ್ದರೆ ನನ್ನ ಶರ್ಮಾ ಅಂಡ್ ಶರ್ಮಾ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ನ ಒತ್ತಿ ಅಂತಕ್ಕಂಥದ್ದಾಗಿ ಹೇಳ್ತಾ ಈ ಒಂದು ಸಣ್ಣ ಸಂಚಿಕೆಯನ್ನು ಮುಗಿಸ್ತೇನೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.